ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. Hosakote ಸಹಕಾರ ಸಂಘದಲ್ಲಿ ಕಾರ್ಯದರ್ಶಿ ಸಾಕಷ್ಟು ಭ್ರಷ್ಟಾಚಾರ, ಅವ್ಯವಹಾರ ಮಾಡಿದ್ದಾರೆ: ವೈ.ಡಿ. ಅಣ್ಣಪ್ಪ. ಹರಪನಹಳ್ಳಿ ತಾಲೂಕಿನ ಹೊಸಕೋಟೆ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಭ್ರಷ್ಟಾಚಾರ ಹಾಗೂ ಅವ್ಯವಹಾರವನ್ನು ಖಂಡಿಸಿ ಅಖಿಲ ಭಾರತ ಕಿಸಾನ್ ಸಭಾ ಹಾಗೂ ಠೇವಣಿ, ಪಿಗ್ಮಿ ಸಾಲಗಾರರು ಹಾಗೂ ರೈತರು ಎರಡನೇ ದಿನವೂ ಪ್ರತಿಭಟನೆ ಮುಂದುವರಿಸಿದರು. ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ವೈ.ಡಿ. ಅಣ್ಣಪ್ಪ ಮನವಿ ಸ್ವೀಕರಿಸಿ ಮಾತನಾಡಿ, ಸಾಕಷ್ಟು ಜನ ಪಿಗ್ಮಿ, ಠೇವಣಿ ಸಾಲಗಾರರು ನನ್ನ ಬಳಿ ಬಂದು ಈ ಭ್ರಷ್ಟಾಚಾರ ಹಾಗೂ ಅವ್ಯವಹಾರದ ಬಗ್ಗೆ ಕಾರ್ಯದರ್ಶಿ ಭೀಮಪ್ಪನವರು ವಂಚನೆ ಮಾಡಿದ್ದಾರೆ ಎಂದು ತಿಳಿಸಿದ್ದರು.
ಬಹಳ ವಂಚನೆ ಮಾಡಿದ್ದಾರೆ ಅಂತ ಹೇಳಿ ಒಬ್ಬೊಬ್ಬ ಹತ್ತು ಲಕ್ಷದಾಗ ಒಬ್ಬೊಬ್ಬರ ರೈತರು ಬಂದು
ಸಾಕಷ್ಟು ಬಾರಿ ಎಚ್ಚರಿಕೆ ನೀಡಿದರೂ ಸಹ ರೈತರ ಸಮಸ್ಯೆಯನ್ನು ಬಗೆಹರಿಸಲಾಗಿಲ್ಲ, ದುರಾಡಳಿತ ಮಾಡಿದ್ದಾನೆ, ರೈತರು ಬೆಳೆದಂತಹ ಬೆಲೆಗಳಲ್ಲಿ ಬಂದಂತಹ ಲಾಭಾಂಶವನ್ನು ಸಹಕಾರ ಸಂಘದಲ್ಲಿ ಪಿಗ್ಮಿ, ಠೇವಣಿ ಮಾಡಿದ್ದಾರೆ, ನಮ್ಮ ರೈತರಿಗೆ ಯಾವುದೇ ಅನ್ಯಾಯವಾಗದಂತೆ ನ್ಯಾಯ ಸಿಗುವವರೆಗೂ ನಿಮ್ಮ ಜೊತೆ ಇರುತ್ತೇನೆ ಎಂದರು.
ಪೇಪರ್ ಕೊಟ್ಟಿದ್ರು. ಅಣ್ಣ, ನಾನು ರಿಟೈರ್ಡ್ ಆಗಿದ್ದೀನಿ, ಹಾಗೆ ಐದು ಲಕ್ಷ ತಗೊಂಡು ಐದು ಲಕ್ಷ ವಂಚನೆ ಮಾಡಿದ್ದಾರೆ, ನಾಲ್ಕು ನಲವತ್ತು ಲಕ್ಷ ನಾಲ್ಕು ನಲವತ್ತು ಲಕ್ಷ ರೂಪಾಯಿ
ಕಾರ್ಯದರ್ಶಿ ಭೀಮಪ್ಪನವರು ರೈತರ ಹಣವನ್ನು ದುರ್ಬಳಕೆ ಮಾಡಿಕೊಂಡು ಸಾಕಷ್ಟು ಆಸ್ತಿ ಮಾಡಿಕೊಂಡು ಸಂಘಕ್ಕೆ ದ್ರೋಹ ಮಾಡಿದ್ದಾರೆ, ರೈತರ ಹಣವನ್ನು ಹಿಂದಿರುಗಿಸುವವರೆಗೂ ಬಿಡುವುದಿಲ್ಲ ಎಂದು ಹೇಳಿದರು.
ಲಕ್ಷ ರೂಪಾಯಿ ಹೇಳಿ ಅವರು ಎಷ್ಟು ಅಂತ ಹೇಳಿದಾರಪ್ಪ ಅಂದ್ರೆ, ಯಾಕಂದ್ರೆ ರೈತರಿಗೆ ಅಥವಾ ಐನೂರು ರೂಪಾಯಿ ಸಿಗೋದೇ ಕಷ್ಟ. ಅಂಥದ್ರಲ್ಲಿ ಹತ್ತತ್ತು ಲಕ್ಷ ರೂಪಾಯಿ ವಂಚನೆ ಆದ್ರೆ ನಮ್ಮ ರೈತರು ಬದುಕೋದು ಬಹಳ ಕಷ್ಟ ಆಗ್ತದೆ. ಯಾಕಪ್ಪ ಅಂದ್ರೆ ನಮ್ಮ ರೈತರು ಏನು ಜಮೀನನ್ನ ನಂಬಿ ಜೀವನ ಮಾಡ್ತಕ್ಕಂಥ ರೈತರು. ನಾವು ಜಮೀನನ್ನು ನಂಬಿ, ಮಳೆಯನ್ನು ನಂಬಿ ಜೀವನ ಮಾಡಿ ಕಷ್ಟಪಟ್ಟು ಬಿಸಿಲು ಮಳೆ ಅಂತದೆ ಕೂಡಿಟ್ಟ ಹಣವನ್ನು ತಗೊಂಬಂದು ಇಲ್ಲಿ ಇಟ್ರೆ ಈ ನಮ್ಮ ಸೊಸೈಟಿಯ ಕಾರ್ಯದರ್ಶಿಯವರ ಎಂತ ದೂರ ದುರಾಡಳಿತ ಮಾಡಿದಾರೆ ಅಂದ್ರೆ, ನೀನು ಮಾಡಿದ ಕೆಲವೊಂದರಿ ಕೆಲಸ ನಮ್ಮ ರೈತರಿಗೆ ಬರೇ ಮೋಸಗಾರ ಮಾಡಿರ್ತಕ್ಕಂತ ಕೆಲಸಗಳು. ಹಾಗಾಗಿ ನಮ್ಮ ರೈತರಿಗೆ ಇವತ್ತಲ್ಲ, ನ್ಯಾಯ ಸಿಗೋವರೆಗೂ ಕೂಡ ನಮ್ಮ ರೈತರ ಜೊತೆ ನಾವು ಇರ್ತೀರಿ. ಯಾಕಪ್ಪ ಅಂದ್ರೆ ನಮ್ಮನ್ನ ಸಾಕಲು ಬೆಳೆಸದ ರೈತರು, ನಾವೆಲ್ಲರೂ ರೈತರ ದುಡ್ಡನ್ನ ತಿಂದು ಬೆಳೆಯೋದು. ಹಾಗಾಗಿ ನಾವು ರೈತರಿಗೆ ಮೋಸ ಮಾಡ್ಲಿಕ್ಕೆ ಬಿಡೋದಿಲ್ಲ, ರೈತರ ಪರವಾಗಿ ಇರ್ತೇವೆ ಅಂತ ಹೇಳಿ ಇನ್ನೂ
ಇದೇ ಸಂದರ್ಭದಲ್ಲಿ ಕೆರೆಗುಡಿಹಳ್ಳಿ ಹಾಲೇಶ್, ಬಳಿಗಾನೂರು ಕೊಟ್ರೇಶ್, ಬೂದಿಹಾಳು ಸಿದ್ದೇಶ್, ಬೊಮ್ಮಲಿಂಗಪ್ಪ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಂದಾಯ ಇಲಾಖೆಯ ವೃತ್ತ ನಿರೀಕ್ಷಕ ನನ್ಯಾ ಸಾಹೇಬ್ ಮನವಿ ಸ್ವೀಕರಿಸಿದರು. ಈ ಸಮಯದಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಸುರೇಶ್, ಉಪಾಧ್ಯಕ್ಷ ನಾಗರಾಜ್, ಮುಖಂಡರಾದ ಜಾತಪ್ಪ, ಶರಣಪ್ಪ, ಬೂದಿಹಾಳು ಜ್ಯೋತ್ಯಪ್ಪ, ಮರಿಯಪ್ಪ ಕೆ, ಸಿದ್ದಲಿಂಗನಗೌಡ, ನಾಗರಾಜ್, ಕೊಟ್ರೇಶ್, ನಿರ್ದೇಶಕರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.
ಈ ಒಂದು ಭಾಗ.
ಮಾಹಿತಿ ಇದೆ. ಹಾಗಾಗಿ ಎಲ್ಲ ಹೇಳಿ ಅವನಿಗೆ ನಮಗೆ ರೈತರಿಗೆ ಆ, ನ್ಯಾಯ ಕೊಡಿಸುವಂತ ಅಧಿಕಾರ ಕೆಲಸನ ಮಾಡಬೇಕು ಅಂತ ಹೇಳಿ ನಮ್ಮ ವೈ ಡಿ ಅಣ್ಣಪ್ಪ ನಿರ್ದೇಶಕರಿಗೆ ಕೇಳ್ಕೊತಾ ಅವರು ಕೂಡ.
ಆಗಿರ್ತಕ್ಕಂಥ ಅನ್ಯಾಯವನ್ನು ನಾವು ಹೋರಾಟದ ಮುಖಾಂತರ ಆದ್ರೂ ಕೂಡ ಅವರಿಗೆ ದೊರಕಲಿ ಅನ್ನೋಂಥ ಉದ್ದೇಶ ಇಟ್ಕೊಂಡು ನಿನ್ನೇನು ಮಾಡಿದ್ದಾರೆ, ಇವತ್ತು ಕೂಡ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇನ್ನು ಮುಂದೆನೂ ಕೂಡ ಇದು ಕೆಲಸ ನೆರವೇರುವವರೆಗೂ ಮಾಡ್ಬೇಕಂತಂದೇಳಿ ಎಲ್ಲರೂ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಇದು ದೊಡ್ಡ.